ನಮಸ್ಕಾರ ವೈಲ್ಡ್ ಲೈಫ್ ಕನ್ನಡಿಗರೇ, welcome back to the new video. Thumbnail ಮತ್ತು ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ, ನಾನಿವತ್ತು ನಿಮ್ಮೆಲ್ಲರನ್ನು ಮುನ್ನಾರ್ಗೆ ಕರ್ಕೊಂಬಂದಿದ್ದೀನಿ. ಲಾಸ್ಟ್ ಇಯರ್ ಕೂಡ ನಮ್ಮೆಲ್ಲರನ್ನು ಮುನ್ನಾರ್ಗೆ ಕರ್ಕೊಂಬಂದಿದ್ದೆ ಆ್ಯಂಡ್ ಅಗೇನ್ ಈ ಇಯರ್ ಕೂಡ ಕರ್ಕೊಂಬಂದಿದ್ದೀನಿ. ನೀವೇನಾದ್ರು ನನ್ನ ಹಳೆ ಸಬ್ಸ್ಕ್ರೈಬರ್ ಆಗಿದ್ರೆ ನಿಮಗೆ ಗೊತ್ತಿರುತ್ತೆ ನಾನು ಏನಕ್ಕೆ ಮುನ್ನಾರ್ಗೆ ಬಂದಿದ್ದೀನಿ ಅಂತ. ಹೌದು, ನಾನಿವತ್ತು ನಿಮ್ಮೆಲ್ಲರನ್ನು ಇಲ್ಲಿ ಹರ್ಪಿಂಗ್ ಮಾಡೋದಕ್ಕೆ ಅಂತ ಕರ್ಕೊಂಬಂದಿದ್ದೀನಿ. ಹರ್ಪಿಂಗ್ ಅಂದರೆ ಸಿಂಪಲ್ ವರ್ಡ್ಸಲ್ಲಿ ಹೇಳ್ಬೇಕಂತ ಹೇಳಿದ್ರೆ ರೆಪ್ಟೈಲ್ಸ್ ಮತ್ತು ಆಂಫಿಬಿಯನ್ಸ್ನ ಹುಡ್ಕೋದನ್ನ ಹರ್ಪಿಂಗ್ ಅಂತ ಕರೀತಾರೆ. ಹಾವು ಮತ್ತು ಕಪ್ಪೆಗಳನ್ನ ಹುಡುಕಿ ಫೋಟೋಗ್ರಾಫ್ ಮಾಡೋದಕ್ಕೆ ಅಂತ ನಾನು ಮುನ್ನಾರ್ಗೆ ಬಂದಿದ್ದೀನಿ. ಆ್ಯಂಡ್ ಬನ್ನಿ, ನಿಮಗೂ ಕೂಡ ಮುನ್ನಾರ್ನ ತೋರಿಸ್ತೀನಿ ಆ್ಯಂಡ್ ಇಲ್ಲಿ ಸಿಗುವಂಥ ಹಾವುಗಳು ಮತ್ತು ಕಪ್ಪೆಗಳನ್ನ ತೋರಿಸ್ತೀನಿ. ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬ್ರಾಗಿರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಹೆಚ್ಚಿನ ಟೈಮ್ ವೇಸ್ಟ್ ಮಾಡಿದ್ರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಕಾಲ ಬಿದ್ದು ಕೇಳ್ಕೊತೀನಿ, ಅಭಯಾರಣ್ಯನ ಉಳಿಸು, ಪ್ರಾಣಿಗಳನ್ನ ಉಳಿಸು, ಗಂಧದ ಗುಡಿನ ಉಳಿಸು, ಬೇಕಾದ್ರೆ ಬೇಕಾದ್ರೆ ನನ್ನ ಬಲಿ ತಗೋ.
ಮುನ್ನಾರ್ ಹರ್ಪಿಂಗ್ ಸೀರೀಸ್ದು ಈ ಒಂದು ಬ್ಲಾಗ್ ಬಂದು ಕೊನೆಯ ಬ್ಲಾಗ್. ಆ್ಯಂಡ್ ಮುನ್ನಾರಲ್ಲಿ ಇವತ್ತು ನಮ್ಮದು ಕೊನೆಯ ರಾತ್ರಿ. ಆ್ಯಂಡ್ ನಮಗೆ ಮೊದಲನೇದಾಗಿ ಸಿಕ್ಕಿದ್ದನ್ನೇ ಲಾರ್ಜ್ ಸ್ಕೇಲ್ಡ್ ಪಿಟ್ ವೈಪರ್ ಅನ್ನುವಂಥ ಒಂದು ಈ ಹಾವು. ಇದು ಬಂದು jewel of Munnar. And previous ವ್ಲಾಗ್ಸಲ್ಲೂ ಕೂಡ ನಾನು ನಿಮಗೆ ಈ ಒಂದು ಸ್ನೇಕ್ನ ತೋರಿಸ್ಕೊಟ್ಟಿದ್ದೆ, ಬಟ್ ಅದು ಬೆಳಗ್ಗೆ ಹೊತ್ತಲ್ಲಿ ನಮಗೆ ಸಿಕ್ಕಿದ್ದು. ಆ ಅಡಲ್ಟ್ ಸ್ನೇಕ್ನ ನೋಡಾದ್ಮೇಲೆ ಅದೇ ಜಾತಿಯ ಒಂದು ಹ್ಯಾಚ್ಲಿಂಗ್ ಸ್ನೇಕ್ ಕೂಡ ಸಿಕ್ತು, ಅಂದರೆ baby large scale pit viper. ಸಿಕ್ಕಾಪಟ್ಟೆನೇ cute ಆಗಿದೆ ಆ್ಯಂಡ್ ತುಂಬ ಮಳೆ ಬರ್ತಿರೋದ್ರಿಂದ ಈ ಥರ ಒಂದು ಜಾಗದಲ್ಲಿ ಕೂತ್ಕೊಂಡಿದೆ. On the way to the other location ನಮಗೆ ಈ ಒಂದು ಬ್ರೌನ್ ಫಿಶ್ ಔಲ್ ಕಾಣಿಸ್ತು ಮರದ ಮೇಲೆ ಕೂತಿರೋದು. ಗೂಬೆಗಳು ನಿಶಾಚರಿ ಪಕ್ಷಿಗಳಾಗಿರೋದ್ರಿಂದ ನಮಗೆ ಹರ್ಪಿಂಗ್ ಮಾಡುವಾಗ ನೈಟ್ ಹೊತ್ತು ಸುಮಾರು ಸತಿ ಕಾಣಿಸ್ಕೊಳ್ತವೆ. ಆ್ಯಂಡ್ ನನಗೆ ಬರ್ಡ್ಸಲ್ಲಿ ಔಲ್ಸು ಸಿಕ್ಕಾಪಟ್ಟೆನೇ ಇಷ್ಟ. ಸೊ ಔಲ್ನ ನೋಡಿಕೊಂಡು ನಾವು ಮುಂದೆ ಹಾಗೆ ಬೇರೆ ಲೊಕೇಶನ್ಗೆ ಹೋದ್ವಿ. ಆ್ಯಂಡ್ ಪ್ರೀವಿಯಸ್ ಇಯರ್ ನಾನು ನಿಮ್ಮೆಲ್ಲರೂ ಮುನ್ನಾರ್ಗೆ ಕರ್ಕೊಂಬಂದಾಗ ಒಂದು ಲೊಕೇಶನ್ನ ತೋರಿಸಿದ್ದೆ, ವಾಟರ್ ಫಾಲ್ಸ್ ಇರುತ್ತೆ ಅಂತ ಹೇಳಿ. ಆ ವಾಟರ್ ಫಾಲ್ಸ್ ಹತ್ರ ನಮಗೆ star eyed tree frog generally ಸಿಗುತ್ತೆ ಅಂತ ಹೇಳಿದ್ನಲ್ಲ, ಅದೇ ಲೊಕೇಶನ್ ನನಗೆ ನಾನು ನಿಮ್ಮೆಲ್ಲರೂ ಮತ್ತೆ ಕರ್ಕೊಂಬಂದಿದ್ದೀನಿ. ಇಲ್ಲಿ ನಾವು ಸ್ಟಾರ್ ಐಡ್ ಘಾಟ್ ಟ್ರೀ ಫ್ರಾಗ್ನ ಹುಡುಕ್ತಾ ಇದ್ದೀವಿ. ಆ್ಯಂಡ್ ಸುಮಾರು ಹೊತ್ತು ಸರ್ಚ್ ಮಾಡಿದ್ಮೇಲೆ ನಮಗೆ ಫೈನಲಿ ಒಂದು ಅಡಲ್ಟ್ ಸಿಕ್ಕಿದೆ. ಆ್ಯಂಡ್ ಅದು ಸಿಕ್ಕಾಪಟ್ಟೆನೇ ಬ್ಯೂಟಿಫುಲ್ ಆಗಿದೆ. ಇವಾಗ ನೀವು ಅದನ್ನು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು. ಸ್ಟಾರ್ ಐಡ್ ಟ್ರೀ ಫ್ರಾಗ್ಸ್ಗಳದ್ದು ಕಣ್ಣು ಮಾತ್ರ ತುಂಬಾ ಅದ್ಭುತವಾಗಿರುತ್ತೆ. ಆ್ಯಂಡ್ ಹೆಸರೇ ಹೇಳುವ ಹಾಗೆ ಸ್ಟಾರ್ ಥರ ಇರುತ್ತೆ ಅದರ ಕಣ್ಣು. ಸೊ ನೀವು ನೋಡ್ಬೋದು ನಕ್ಷತ್ರಗಳು ಇರೋ ಥರ ಕಾಣಿಸುತ್ತೆ ಅದರ ಕಣ್ಣಲ್ಲಿ. ಈ ಕಪ್ಪೆಗಳು ಬಂದ್ಬಿಟ್ಟು one of the beautiful ghat frogs ಅಂದರೆ ಹೇಳಿದ್ರೆ ತಪ್ಪಾಗಲ್ಲ. ಈ ಕಪ್ಪೆನ ಫೋಟೋಗ್ರಾಫ್ ಮಾಡಿದ್ಮೇಲೆ ನಮಗೆ ಒಂದು ದೊಡ್ಡ ಸರ್ಪ್ರೈಸ್ ಕಾದಿತ್ತು. ಇವಾಗ ನಮ್ಮ ಕಣ್ಣು ಮುಂದೆ ಇರೋದು ಮುನ್ನಾರಿನ one of the rarest frogs ಅಥವಾ ಸೌತ್ ಇಂಡಿಯಾದ one of the rarest frogs ಅಂತ ಹೇಳಿದ್ರು ತಪ್ಪಾಗಲ್ಲ. Ghatixalus magnus, large ghat tree frog ಅಂತ ಇದರ ಹೆಸರು. ವಾಟರ್ಫಾಲ್ಸ್ ಬ್ಯಾಕ್ಗ್ರೌಂಡಲ್ಲಿ ಈ ಒಂದು ಕಪ್ಪೆನ ನೋಡ್ತಿರುವಂಥ ಮಜಾನೇ ಬೇರೆ.
ಇದರ ಕಣ್ಣು ತುಂಬಾ ಅದ್ಭುತವಾಗಿದೆ. ಆ್ಯಂಡ್ ಇದು ಎಷ್ಟರ ಮಟ್ಟಿಗೆ ರೇರ್ ಈ ಒಂದು ಫ್ರಾಗ್ ಅಂತ ಹೇಳಿದ್ರೆ, ನಮ್ಮ ಗೈಡ್ ಕೂಡ ಇದನ್ನು ನೋಡ್ತಿರೋದು ಒಂದು ವರ್ಷ ಆದಮೇಲೆ. ಆ್ಯಂಡ್ ಈ ಕಪ್ಪೆ ಬಂದ್ಬಿಟ್ಟು ನನ್ನ ಬಕೆಟ್ ಲಿಸ್ಟಲ್ಲಿ ಸುಮಾರು ವರ್ಷಗಳಿಂದ ಇತ್ತು. ಆ್ಯಂಡ್ ಇವತ್ತು ಫೈನಲಿ ಇದನ್ನು ನೋಡೇ ಬಿಟ್ಟೆ. ಈ ಟ್ರಿಪ್ಪಿನ ಮೋಸ್ಟ್ ರೇರೆಸ್ಟ್ ಫೈಂಡ್ ಅಂದರೆ ಈ ಒಂದು ಫ್ರಾಗನ್ನೇ. And indeed a lucky find it was. Ghatixalus ಮ್ಯಾಗ್ನಸ್ನ ನೋಡಿಕೊಂಡು ನಾವು ನಮ್ಮ ಸ್ನೇಕ್ಸ್ ಆ್ಯಂಡ್ ಫ್ರಾಗ್ ಸರ್ಚ್ನ ಕಂಟಿನ್ಯೂ ಮಾಡ್ಕೊಂಡ್ವಿ. ಆ್ಯಂಡ್ ಇವಾಗ ನಾವು ಯಾವ ರೀಜನಲ್ಲಿ ಹರ್ಪಿಂಗ್ ಮಾಡ್ತಿದ್ದೀವೋ ಇಲ್ಲಿ ಸ್ಟಾರ್ ಐಡ್ ಟ್ರೀ ಫ್ರಾಗು ಆಗಲೇ ಹೇಳ್ದಂಗೆ ಯೂಶಲಿ ಸಿಗುವಂಥದ್ದು. ಅದು ಬಿಟ್ಟರೆ ಡುಬಾಯ್ಸ್ ಅಂದರೆ ಕೊಡೈಕೆನಲ್ ಬುಷ್ ಫ್ರಾಗ್ ಅನ್ನುವಂಥ ಒಂದು ಕಪ್ಪೆ ಬರುತ್ತೆ. ಲಾಸ್ಟ್ ಇಯರ್ ನಿಮಗೆ ತೋರಿಸಿದ್ದೆ ಅದನ್ನು. ಸೊ ಆ ಕಪ್ಪೆಗಳು ಇಲ್ಲಿ ಯೂಶಲಿ ಸಿಗುವಂಥದ್ದು. ಆ್ಯಂಡ್ ಅದು ಬಿಟ್ಟರೆ ಗಂತರ್ಸ್ ವೈನ್ ಸ್ನೇಕ್ ಅಂತ. ಆ್ಯಂಡ್ ಸುಮಾರು ಅಣ್ಣಮಲೈ ಸ್ಪೈನಿ ಲಿಸರ್ಡ್ಸ್ಗಳು ಕೂಡ ಈ ರೀಜನಲ್ಲಿ ಸಿಗುತ್ತೆ. ಸೊ ಇವುಗಳ ಹುಡುಕಾಟದಲ್ಲೇ ನಾವಿವಾಗ ಇರೋದು. ಸ್ಟ್ರೇಂಜ್ಲಿ ಇವತ್ತು ಡುಬಾಯ್ಸ್ ಅನ್ನುವಂಥ ಜಾತಿಯ ಕಪ್ಪೆಯ ಕಾಲ್ಸ್ಗಳು ಎಲ್ಲೂ ಕೇಳಿಸ್ತಾನೆ ಇಲ್ಲ ನಮಗೆ. ಯೂಶಲಿ ಈ ಏರಿಯಾದಲ್ಲಿ ಬಂದಿದ ತಕ್ಷಣ ಸಾಕು ಸಿಕ್ಬಿಡುತ್ತೆ ಒಂದು ಎರಡು ಡುಬಾಯ್ಸ್ಗಳು. ಬಟ್ ಇವತ್ತು ಯಾಕೋ ವೆರಿ ಸ್ಟ್ರೇಂಜ್, ಕೇಳಿಸ್ತಾನೆ ಇಲ್ಲ ಡುಬಾಯ್ಸ್ದು ಕಾಲ್ಸ್.
ಹಳ್ಳಿ ಚಟ ಮತ್ತು ನನ್ನ ಫ್ರೆಂಡು ಆ ಕಡೆ ಹುಡುಕ್ತಾ ಇದ್ದಾರೆ ಆ್ಯಂಡ್ ನಾನು ಈ ಕಡೆ ಹುಡುಕ್ತಾ ಇದ್ದೀನಿ ಯಾವುದಾದ್ರು ಹರ್ಪ್ಸ್ಗಳು ಸಿಗುತ್ತಾ ಅಂತ ಹೇಳಿ. ಓ ವೀಟ್, ಇಲ್ಲೇನೋ ಇದೆ. ಯಾ, ಅಣ್ಣಮಲೈ ಸ್ಪೈನಿ ಲಿಸರ್ಡ್ ಇದು ನೋಡ್ತಿರ್ಬೋದು ನೀವು. ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ. ವಾವ್, ಸೂಪರ್. ಗ್ರೀನ್ ಕಲರಲ್ಲಿದೆ ಆ್ಯಂಡ್ ಸ್ಟ್ರೆಸ್ ಆದರೆ ಕಲರ್ ಚೇಂಜ್ ಮಾಡಿಬಿಡುತ್ತೆ ಇದು.
ಅಣಮಲೆ ಸ್ಪೈನಿ ಲಿಸರ್ಡ್ಸ್ಗಳು ಹಲವಾರು ಕಾಣಿಸಿದ್ವು. ಅದಾದಮೇಲೆ ನಮಗೆ ಇವತ್ತು ನೈಟಿನ ಒನ್ ಆಫ್ the targets ಆಗಿದ್ದಂಥ ಗಂತರ್ಸ್ ವೈನ್ ಸ್ನೇಕ್ ಅನ್ನುವಂಥ ಒಂದು ಹಾವು ಫೈನಲಿ ಸಿಕ್ತು. ಕಾಮನ್ ಆಗಿ ಇವುಗಳನ್ನ ಗ್ರೀನ್ ಸ್ವೈನ್ ಸ್ನೇಕ್ ಅಂತ ಕರೆದ್ರೂ ಆ್ಯಂಡ್ ಕನ್ನಡದಲ್ಲಿ ಇದನ್ನು ಹಸಿರು ಹಾವು ಅಂತ ಕರೀತಾರೆ. ಬಟ್ ಇದು ಸಬ್ಸ್ಪೀಷೀಸ್ ಆಗಿರುತ್ತೆ. ಇಲ್ಲಿ ಸಿಗುವಂಥ ಹಾವುಗಳನ್ನ ಗಂಧರ್ಸ್ ವೈನ್ ಸ್ನೇಕ್ ಅಂತ ಕರೀತಾರೆ. ಆ್ಯಂಡ್ ಬೆಂಗಳೂರಲ್ಲಿ ಸಿಗುವಂಥ ಹಾವನ್ನ ಪ್ಲೈನ್ ಸ್ವೈನ್ ಸ್ನೇಕ್ ಅಂತ ಕರೀತಾರೆ. ಆ್ಯಂಡ್ ನಮ್ಮ ಮಲೆನಾಡಿನ ಸೈಡ್ ಸಿಗುವಂಥ ಹಾವುಗಳನ್ನ ನಾರ್ದರ್ನ್ ಗ್ರೀನ್ ವೈನ್ ಸ್ನೇಕ್ ಅಂತ ಕರೀತಾರೆ. ಮೇಲ್ನೋಟಕ್ಕೆ ಮತ್ತು ಕಾಮನ್ ಆಗಿ ಇದು ನೋಡೋದಕ್ಕೆ ಸೇಮ್ ಅಂತ ಅನ್ಸಿದ್ರು ಸ್ಕೇಲ್ಸ್ಗಳಾಗಿರ್ಬೋದು ಅಥವಾ ಅದರ ಮೂತಿಯ ಭಾಗ ಆಗಿರ್ಬೋದು, ಇದರಲ್ಲೆಲ್ಲನೂ ಸುಮಾರು ಡಿಫ್ರೆನ್ಸ್ಗಳಿರುತ್ತೆ. ಆ್ಯಂಡ್ ಈಸಿಲಿ ಐಡೆಂಟಿಫೈ ಮಾಡ್ಬೋದು ಕ್ಲೀನಾಗಿ ಅಬ್ಸರ್ವ್ ಮಾಡಿದ್ರೆ. ಆ್ಯಂಡ್ ಈ ಸ್ನೇಕ್ನ ನೋಡಾದ್ಮೇಲೆ ನಮಗೆ ಸಿಕ್ಕಿದ್ದನ್ನೇ KGF ಅಂದರೆ ಕಲಕಾಡ್ ಗ್ಲೈಡಿಂಗ್ ಫ್ರಾಗ್. ಇವತ್ತು ನನಗೆ ಮೋಸ್ಟ್ ಫೇವ್ರೆಟ್ ಫೈಂಡ್ ಅಂದರೆ ಈ ಒಂದು ಫ್ರಾಗ್ ಏನೇ, ಯಾಕಂದರೆ ಈ ಟ್ರಿಪ್ಪಲ್ಲಿ ನನಗೆ ಮೇನ್ ಟಾರ್ಗೆಟ್ ಆಗಿದ್ದೇನೆ ಈ ಫ್ರಾಗ್. ಆ್ಯಂಡ್ ಫೈನಲಿ ಇವತ್ತು ರಾತ್ರಿ ಎಂಡ್ ಮಾಡೋದಕ್ಕೆ ನನಗೆ ಈ ಕಪ್ಪೆ ಸಿಕ್ಬಿಡ್ತು. ಆ ಬ್ಯೂಟಿಫುಲ್ ಕಪ್ಪೆನ ನೋಡಿಕೊಂಡು ಈ ಒಂದು ಟ್ರಿಪ್ನ ಇಲ್ಲಿಗೆ ಮುಕ್ತಾಯ ಮಾಡೋಣ. ಆ್ಯಂಡ್ ಇವತ್ತಿನ ಟ್ರಯಲ್ನ ಇಲ್ಲಿಗೆ ಮುಕ್ತಾಯ ಮಾಡೋಣ.
ನಾನು ಮಾಡಿರೋದ್ರಲ್ಲಿ one of the best herping nights ಆಗಿತ್ತು. ಎರಡು ರೇರ್ ಫ್ರಾಗ್ಸ್ಗಳು ನಮಗೆ ಸಿಕ್ತು. All thanks to Adli Cheta. <laughs> So yeah, ಆ ಎರಡು ರೇರ್ ಫ್ರಾಗ್ಸ್ಗಳನ್ನ ನೀವು ನೋಡಿರ್ತೀರಾ ವಿಡಿಯೋದಲ್ಲಿ. ಸೊ ತುಂಬಾ ಅದ್ಭುತವಾಗಿರುವಂಥ ಸೈಟಿಂಗ್ಸ್ಗಳು ಇತ್ತು. ಆ್ಯಂಡ್ ಕಳೆದ ರಾತ್ರಿ ಕೂಡ ಅಷ್ಟೇ ಒಳ್ಳೆ ಫ್ರಾಗ್ಸ್ಗಳು ಮತ್ತು ಸ್ನೇಕ್ಸ್ಗಳು ಸಿಕ್ಕಿದ್ವು. But today night was epic. So yeah, video ನೋಡಿದ್ರಲ್ಲ, ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಸುತ್ತೆ ಮತ್ತೆ ಈ ವಿಡಿಯೋನ ಲೈಕ್ ಮಾಡಿ. ಆ್ಯಂಡ್ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, this WildLife Kannadiga Rohan Muthuraj signing off from the video. Bye.